Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ನೋಡಿ ಕೆಸಿನ ಸೊಪ್ಪು ಇದರದ್ದೊಂದು ಇಡ್ಲಿ ಮಾಡಿ ತೋರಿಸ್ತೇನೆ. ನಮ್ಮ ಹತ್ರ ಹುಳಿ ಹಿಟ್ಟಿದ್ರೆ ಇಡ್ಲಿ ಹಿಟ್ಟು ಸ್ವಲ್ಪ ಹುಳಿ ಆದರೆ ನಮ್ಗೆ ಅದನ್ನು ತಲೆ ಬಿಸಿ ಮಾಡ್ಕೊಂಬೇ ಬೇಡ. ನೋಡಿ ಕೆಸಿನ ಸೊಪ್ಪು ಒಂಚೂರು ಸಣ್ಣ ಕತ್ತರಿಸ್ಕೊಂಡು ಇದರದ್ದೊಂದು ಇಡ್ಲಿ ಮಾಡ್ರೆ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಮತ್ತು ಈ ಕೆಸಿನ ಸೊಪ್ಪು ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೇದಂದರೆ ಆಸ್ತಮಾ, ನರಮಂಡಲ ಸಮಸ್ಯೆಗಳಿಗೆ ಬಹಳ ಒಳ್ಳೇದು ಫ್ರೆಂಡ್ಸ್. ಮತ್ತು ಉರಿಯೂತದಿಂದ ಬಳಲುತ್ತವ್ರಿಗೆ ಸಹ ಒಳ್ಳೆಯದು. ಮತ್ತು ಜೀರ್ಣಕ್ರಿಯೆಗೆ ಸಹಕಾರಿ ಫ್ರೆಂಡ್ಸ್. ಇದನ್ನು ಮತ್ತೆ ಯೂಸ್ ಮಾಡೋದ್ರಿಂದ ನಮಗೆ ಮುಂದಿನ ದಿನಗಳು ಬರುವ ಕಣ್ಣಿನ ಸಮಸ್ಯೆಗಳು ಸಹ ನಿವಾರಣೆ ಆಗುತ್ತೆ ಫ್ರೆಂಡ್ಸ್. ದೇಹದ ತೂಕ ಕಡಿಮೆ ಆಯ್ತು, ಚರ್ಮದ ಸುಕ್ಕು ಮೇಯ್ನ್ ಕಡಿಮೆ ಮಾಡುತ್ತೆ ಫ್ರೆಂಡ್ಸ್. ಮತ್ತು ನಮಗೆ ಮೋಷನ್ ಎಲ್ಲ ಫ್ರೀ ಆಗಲಿಕ್ಕೆ ತುಂಬ ಒಳ್ಳೇದಂದರೆ ತುಂಬ ಒಳ್ಳೇದು ಫ್ರೆಂಡ್ಸ್. ಎಷ್ಟೋ ಒಳ್ಳೇದು, ಕಣ್ಣಿಗೆ ಒಳ್ಳೇದು, ಚರ್ಮಕ್ಕೆ ಒಳ್ಳೇದು. ಇಷ್ಟು ಒಳ್ಳೇದಾದ ಕೆಸಿನ ಸೊಪ್ಪು ಧರ್ಮಕ್ಕೆ ಸಿಕ್ಕುವ ಸೊಪ್ಪು ಆಗಾಗ ಮಾಡ್ಕೊಂಡಿದ್ರೆ ಒಳ್ಳೇದು ಫ್ರೆಂಡ್ಸ್. ಹೀಗೆ ಇಡ್ಲಿ ಮಾಡ್ಕೊಂಡ್ರೆ ಅಂತೂ ಮಕ್ಕಳ ಸಮೇತ ಸಹ ತಿಂತಾರೆ ಖುಷಿ ಪಟ್ಕೊಂಡು. ನೋಡಿ ಈಗ ನಾನು ಇದಕ್ಕೆ ನೋಡಿ ಸೊಪ್ಪು ಬೇಕಾದಷ್ಟು ಹಾಕೊಂಬ. ನೋಡಿ ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೇವಿನ ಎಲೆ ಹಾಕೊಂಡ್ಬಿಡುವ. ಲಾಯಕ್ ಆಯ್ತು ಫ್ರೆಂಡ್ಸ್. ಇದೆಲ್ಲ ಹೈ ಕ್ಲಾಸ್ ಆಯ್ತು ಇದಕ್ಕೆ. ನೋಡಿ ಸೊಪ್ಪು ಎಷ್ಟು ಬೇಕಾದ್ರೆ ಹಾಕೊಂಡ್ರು ನಮ್ಗೆ ಏನು ತೊಂದರೆ ಇಲ್ಲ, ಲಾಯಕ್ ಆಯ್ತು ಇಡ್ಲಿ. ನೋಡಿ ಫ್ರೆಂಡ್ಸ್, ಒಂಚೂರು ತುಪ್ಪ ಅಂತ ಹಚ್ಕೊಂಬ ತಟ್ಟೆಗೆ. ಈ ಹಿಟ್ಟು ಹಾಕೊಂಡ್ಬಿಡುವ ಹೀಗೆ. ನೋಡಿ ಫ್ರೆಂಡ್ಸ್, ಇದು ಇಡ್ಲಿ ಹಿಟ್ಟೊಳಗೆ ಇಟ್ಕೊಂಬ ಇದನ್ನು. ಫ್ರೆಂಡ್ಸ್ ಮುಚ್ಚಿಟ್ಕೊಂಡ್ಬಿಡುವ. ಒಂದು ಇಪ್ಪತ್ತು ನಿಮಿಷ ಬೇಯಿಸಿ ಬೇಯಿಸಿ ಬೆಂದ ಮೇಲೆ ತೋರಿಸ್ದೆ. ನೋಡಿ ಹೊರಗೆ ಇಟ್ಕೊಂಬ ಇದನ್ನು. ಚೂರು ನಾವು ತುಪ್ಪ ಹಚ್ಚಿದೇವಲ್ಲ, ಅದಕ್ಕೆ ಲಾಯಕ್ ವೆಬ್ಸು ವೆಬ್ಸುಕ್ ಬರುತ್ತೆ.
ಎಷ್ಟು ಹೆಲ್ದಿ ಇಡ್ಲಿ ರೆಡಿಯಾಗಿದೆ. ಇದಕ್ಕೆ ಹೀಗೆ ಒಂಚೂರು ಎಣ್ಣೆ, ಈಗ ನಾನಿಲ್ಲಿ ವರ್ಜಿನ್ ಕೊಕೊನಟ್ ಆಯಿಲ್ ಹಾಕಂತ ಇದ್ದೆ. ತುಂಬ ಅಂದರೆ ತುಂಬ ರುಚಿ ಆಯ್ತು ಫ್ರೆಂಡ್ಸ್. ಇದು ಹಾಕಿ ಒಂದು ಚಟ್ನಿ ಹಾಕಿ, ಕಾಯಿ ಚಟ್ನಿ, ನಾನು ನನ್ನ ಚಾನಲ್ ತೋರಿಸಿದೆ ಅಲ್ಲ ಬೆಳ್ಳುಳ್ಳಿ ಚಟ್ನಿ, ಹಾಗೆ ಬೆಳ್ಳುಳ್ಳಿ ಚಟ್ನಿ ಹಾಕಿ ತಿನ್ನೋಕ್ಕೆ ಹೈ ಕ್ಲಾಸ್ ಫ್ರೆಂಡ್ಸ್. ತುಂಬ ಅಂದರೆ ನೋಡಿ ಹೀಗೆ ಹೈ ಕ್ಲಾಸು, ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಇದು ಹಸಿಮೆಣಸು, ಶುಂಠಿ, ಕೊತ್ತಂಬರಿ ಸೊಪ್ಪು, ಬೇವಿನೆಲ್ಲ ಹಾಕಿದ್ದೇವಲ್ಲ, ಚಟ್ನಿ ಸಹ ಬೇಕಂತಿಲ್ಲ, ಎಣ್ಣೆ ಹಾಕಿ ತಿಂದರೆ ಸಾಕು ಫ್ರೆಂಡ್ಸ್, ಅಷ್ಟು ರುಚಿ ಆಯ್ತು. ಆರೋಗ್ಯಕ್ಕೆ ಸಹ ಅಷ್ಟು ಒಳ್ಳೆಯದಲ್ಲ. ಹಾಗೆ ನೋಡಿ ಫ್ರೆಂಡ್ಸ್, ಮತ್ತೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೇನೆ. ನಾಗವೇಣಿ ಕಾರ್ ಅಂತೇಳಿ ಅವ್ರು ಈ ಸಲ ನವರಾತ್ರಿಗೆ ಯಾವಾಗಲೂ ಎಲ್ಲ ಮನೆಗೆ ಕರೆದು ಅರ್ಶಿನ ಕುಂಕುಮೊಟ್ಟಿಗೆ ಏನಾದ್ರು ಗಿಫ್ಟ್ ಕೊಡ್ತಾರೆ ಅವರು. ಈ ಸಲ ನನ್ನದೇ ಒಂದು ಒಂದು ಇಪ್ಪತ್ತು ಇಪ್ಪತ್ತು ಲಿಪ್ಸ್ಟಿಕ್ ಮತ್ತು ಇಪ್ಪತ್ತು ಕಾಜಲ್ ತಗೊಂಡು ಅದನ್ನೇ ಎಲ್ಲರಿಗೂ ಗಿಫ್ಟ್ ಕೊಟ್ಟಾರೆ ಫ್ರೆಂಡ್ಸ್. ಅದು ಹೇಳೋಕೆ ನನಗೆ ಎಷ್ಟು ಖುಷಿ ಆಗ್ತಂದರೆ, ಅಂದರೆ ಅಷ್ಟು ಒಳ್ಳೆ ಪ್ರಾಡಕ್ಟೇ ಕೊಡುವ ಇರುವಾಗ ಮತ್ತು ಯಾಕೆ ಎಲ್ಲ ಬೇರೆ ಎಲ್ಲ ಕೊಡೋದು, ನಿಮ್ಮದೇ ಇಷ್ಟು ಒಳ್ಳೇದಿರುವಾಗ ಹೇಳಿ ಪಾಪ ಹೇಳಿ ನನ್ನ ಹತ್ರ ತಗೊಂಡದ್ದು ಫ್ರೆಂಡ್ಸ್. ಎಷ್ಟು ಒಳ್ಳೆ ಉಪಕಾರ ಮಾಡುವ ಬುದ್ಧಿ ಕಾಣಿ, ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗೆ ಯಾರೇ ಇಲ್ಲಿ ನಾವು ಇನ್ನೊಬ್ರಿಗೆ ಉಪಕಾರ ಆತಂದರೆ ಆತಂದರೆ ಒಳ್ಳೆ ವಿಷಯ ಅಂತಾದರೆ, ಒಳ್ಳೆ ಕೆಲಸ ಅಂತಾದರೆ ಖಂಡಿತ ಇನ್ನೊಬ್ರಿಗೆ ನಾವು ಹಾಗೆ ಉಪಕಾರ ಮಾಡ್ಬೇಕು ಹೇಳಿ ಆ ಗುಣ ನಂಗೆ ತುಂಬ ಇಷ್ಟ ಆಯ್ತು ಫ್ರೆಂಡ್ಸ್ ಅವರದ್ದು. ಹಾಗೆ ನನ್ನ ಪ್ರಾಡಕ್ಟ್ ಅಂತೂ ಎಲ್ಲರಿಗೂ ಒಳ್ಳೆ ರೀಚ್ ಆಗ್ತಾ ಇತ್ತು ಈಗ. ಹೀಗೆ ಎಲ್ಲರೂ ದುಡ್ಡು ಕೊಂಡು ತಗೊಳ್ಳೋದು ಬೇರೆ, ಮತ್ತು ಎಲ್ಲ ಗಿಫ್ಟ್ ರೂಪದಲ್ಲಿ ಸಹ ನನ್ನ ಪ್ರಾಡಕ್ಟ್ ತಗೊಂಡು ಕೊಡ್ತಾ ಇದ್ರೆ ಎಲ್ಲರಿಗೂ. ಹಾಗೆ ಒಂದು ಹೇಳಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.